ಏಯ್, ಸರಿಯಾಗಿ ಹೇಳಲೇ ನಮ್ಮ ಬಾಸ್ ಫಿಲ್ಮ್ ರಿವ್ಯೂನಾ.
ಕರೆಕ್ಟಾಗಿ ರಿವ್ಯೂ ಹೇಳ್ತೀನಿ ಅಣ್ಣ. ಮನೆ ಕಟ್ಟಕ್ ಬೇಕು ಕಲ್ಲು, ಮಸ್ತಾಗೈತಣ್ಣ ಭೈರತಿ ರಣಗಲ್ಲು.
ಕಳ್ಕೊಳ್ಳೋಕೆ ಇಷ್ಟಪಡಲ್ಲ.
ಅಣ್ಣ, ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ವಿ ಚಾಕ್ಲೇಟು, ಏನ್ ಮಸ್ತಾಗಿ ಮಾಡೋರಣ್ಣ ಈ ಸಿನಿಮಾದಲ್ಲಿ ಫೈಟು.
ಹೊಡಿತೀನಿ ಹಿಂಗೆ, ಸರಿಯಾಗಿ ಹೇಳು.
ಆಯ್ತಣ್ಣ, ಇದೆಲ್ಲ ಡೈಲಾಗ್ ಎಲ್ಲ ಬಿಟ್ಬಿಟ್ರೆ ನಾನು ಸಿನಿಮಾ ರಿವ್ಯೂ ಹೇಳ್ತೀನಿ. ಸರಿ ಆಯ್ತಣ್ಣ. ಸ್ನೇಹಿತರೆ ನಮಸ್ಕಾರ, ಇದು ಕೇವಲ ತಮಾಷೆಗೋಸ್ಕರ. ಸೊ ನಾನಿವತ್ತು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ ರಣಗಲ್ಲು ಸಿನಿಮಾದ ರಿವ್ಯೂ. ಏನಂತ ಹೇಳಿದ್ರೆ, ನಾನು ಟ್ರೇಲರ್ನ ರಿವ್ಯೂ ಮಾಡಿದ್ರ ಪ್ರಕಾರ ಸಿನಿಮಾ ಕೂಡ ಅದರ ಆ ಕಡೆ ಈ ಕಡೆ ಇದೆ. ಸೊ ನನ್ನ ಪ್ರಕಾರ ಈ ವರ್ಷದ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳ ಲೀಸ್ಟ್ಗೆ ಭೈರತಿ ರಣಗಲ್ಲು ಕೂಡ ಸೇರುತ್ತೆ. ಏನಂತ ಹೇಳಿದ್ರೆ, ಈ ಸಿನಿಮಾನ ನಿರ್ದೇಶನ ಮಾಡಿರೋದು ನಮ್ಮ ನರ್ತನ್ ಅವರು. ಮಫ್ತಿ ಸಿನಿಮಾನ ನಿರ್ದೇಶನ ಮಾಡಿ ಗೆದ್ದಂತಹ ನಿರ್ದೇಶಕ ಅಲ್ಲಿ ಒಂದು ಪಾತ್ರವನ್ನು ಇಟ್ಕೊಂಡು ಸಿನಿಮಾವನ್ನ ಮಾಡಿದ್ರು, ಅದೇ ಭೈರತಿ ರಣಗಲ್ಲು. ಈ ಚಿತ್ರಕ್ಕೆ ಬಂಡವಾಳನ ಹೂಡಿರೋದು ಗೀತಾ ಶಿವರಾಜ್ ಕುಮಾರ್ ಅವರು. ಶಿವಣ್ಣ ಅವರ ಓಮ್ ಬ್ಯಾನರ್ ಅಲ್ಲಿ ಈ ಸಿನಿಮಾ ಬಂತು. ಸೊ ತುಂಬಾ ಜನಗಳು ನಿರೀಕ್ಷೆ ಇಟ್ಕೊಂಡಿದ್ರು ಸಿನಿಮಾ ಒಂದು ಬೇರೆ ಲೆವೆಲ್ಗೆ ಇರುತ್ತೆ ಅಂತ. ಸೊ ಅದನ್ನ ರೀಚ್ ಆಗಿದೆ ನಮ್ಮ ಭೈರತಿ ರಣಗಲ್ಲು ಸಿನಿಮಾ. ಸೊ ನಿಮಗೆ ಸಿನಿಮಾದ ಪಾತ್ರಗಳ ವಿಂಗಡಣೆ ಮತ್ತು ಸ್ಕ್ರೀನ್ ಪ್ಲೇಲಿ ಯಾವ ರೀತಿ ಗೆದ್ದಿದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸಿನಿಮಾನ ಪ್ರತಿ ಹಂತದಲ್ಲೂ ಕೂತ್ಕೊಂಡು ನೋಡಿದ್ರೆ, ಥಿಯೇಟ್ರಲ್ಲಿ ಆಡಿಯನ್ಸ್ ಆಗಿ ನಾನು ಸಿನಿಮಾವನ್ನು ನೋಡಿದೆ, ಏನು ವಿಸಲ್ ಅಂತೀರಾ. ನಾನು ಮೈಸೂರಲ್ಲಿ ಗಾಯತ್ರಿ ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ನೋಡಿದ್ದು. ಸೊ ನನಗೆ ಟಿಕೆಟ್ ಸಿಗದಂತೆ ಗಾಂಧಿ ಕ್ಲಾಸಲ್ಲಿ ಫ್ರಂಟಲ್ಲಿ ಇಲ್ಲಿ ಬಿಟ್ಟರೆ ನೆಕ್ಸ್ಟ್ ಸ್ಕ್ರೀನ್ ಅಪ್ಪ ಅನ್ನೋ ಲೆವೆಲಲ್ಲಿ ನನಗೆ ಸಿನಿಮಾ ಟಿಕೆಟ್ ಸಿಕ್ಕಿದ್ದು. ಸೊ ಯಾವ ಮಟ್ಟಿಗೆ ಸಿನಿಮಾವನ್ನು ವಿಜುವಲೈಸೇಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, 500 ಕೋಟಿ ಹಾಕ್ಬಿಟ್ಟು ನಾವು ಯಾವ ಥರ ಸಿನಿಮಾ ಮಾಡೋದು ಬೇಡ, ನಮ್ಮ ಬಂಡವಾಳ ಕಡಿಮೆ ಬಂಡವಾಳದಲ್ಲಿ ಒಂದು ಒಳ್ಳೆ ಲೆಜೆಂಡ್ ಆಕ್ಟರ್ನ ಇಟ್ಕೊಂಡು ಈ ರೀತಿಯ ಮಸ್ತ್ ಸಿನಿಮಾವನ್ನ ಕೊಟ್ಟಿದ್ದಾರೆ. ಏನಂದ್ರೆ ಶಿವಣ್ಣ ಅವರ ಆಕ್ಷನ್ ಇದೆ ಬಾಸು ಸಿನಿಮಾದಲ್ಲಿ ಮಸ್ತರೇ ಮಸ್ತು ಅಂತ ಹೇಳ್ಬೋದು. ಶಿವಣ್ಣ ಅವರು ಓಂ ಸಿನಿಮಾದಲ್ಲಿ ಲಾಂಗನ್ನ ಯಾವ ರೀತಿ ಉಪಯೋಗಿಸಿದ್ದಾರೆ, ಇದರಲ್ಲಿ ಅದ್ರ ದುಪ್ಪಟ್ಟು ಉಪಯೋಗಿಸಿದ್ದಾರೆ. ಸೊ ಶಿವಣ್ಣ ಅವ್ರನ್ನ ಈ ಸಿನಿಮಾದಲ್ಲಿ ನೀವೇನಾದ್ರೂ ಲಕ್ಸುರಿಯಾಗಿ ನೋಡಬೇಕು, ನಮ್ಮ ಶಿವಣ್ಣ ಅವರ ಭೈರತಿ ರಣಗಲ್ ರೂಪದಲ್ಲಿ ನೋಡಬೇಕು ಅಂತ ಹೇಳಿದ್ರೆ, ಸೊ ಈ ವೀಕೆಂಡ್ಗೆ ನೀವು ಸಿನಿಮಾಗೆ ಹೋಗಿ ಆ ಸಿಲ್ವರ್ ಸ್ಕ್ರೀನಲ್ಲಿ ನಮ್ಮ ಶಿವಣ್ಣನವ್ರನ್ನ ಭರ್ಜರಿಯಾಗಿ ನೋಡ್ಬೋದು. ಸೊ ಈಗ ನಿಮಗೆ ಒಂದಷ್ಟು ಸಿನಿಮಾ ಇಂಟರ್ನ ಹೇಳ್ಬಿಡ್ತೀನಿ. ಸಿನಿಮಾದ ಕಥೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಭೂಮಾಫಿಯಾ ವಿರುದ್ಧವಾಗಿ ಹೋರಾಡುವಂತಹ ಒಬ್ಬ ನಾಯಕ. ಸೊ ಇವರು ಮೊದಲನೇ ಮಫ್ತಿಯಲ್ಲಿ ಏನಾಗಿರ್ತಾರೆ, ಅವರು ಹೊರಗಡೆ ಡಾನ್ ಆಗಿರ್ತಾರೆ. ಯಾಕೆ ಡಾನ್ ಆದ್ರು ಅನ್ನೋಂಥ ವಿಷಯವನ್ನ ಇದರಲ್ಲಿ ವಿಸ್ತಾರವಾಗಿ ತಿಳಿಸ್ಕೊಂಡು ಹೋಗ್ತಾರೆ. ಸೊ ಭೂಮಾಫಿಯಾದ ಡಾನ್ ಆದಂತಹ ನಮ್ಮ ಭೈರತಿ ರಣಗಲ್ಲು ಜನಗಳಿಗೋಸ್ಕರ, ಜನಗಳ ಉದ್ಧಾರಕ್ಕೋಸ್ಕರ ಅಲ್ಲಿ ಒಂದು ಫೈಟನ್ನು ಮಾಡ್ತಾರೆ. ಒಂದು ಕಂಪನಿ ಇರುತ್ತೆ, ಆ ಕಂಪನಿ ಅಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳ ಜಾಗವನ್ನು, ಅವರ ಭೂಮಿಯನ್ನ ಕಸಿದುಕೊಳ್ಳುತ್ತೆ. ಸೊ ಆ ಕಳ್ತನ ಮಾಡಿದಂತಹ ವಿಷಯಗಳನ್ನ ಹುಡುಕಿ ಇವರು ಒಂದು ಕೋರ್ಟ್ನಲ್ಲಿ ವಾದವನ್ನ ಮಾಡಿ ಆ ಜಾಗವನ್ನ ಪಡ್ಕೋತಾರೆ. ಸೊ ನೆಕ್ಸ್ಟ್ ಇವರೇ ಮೈನಿಂಗ್ ಸ್ಟಾರ್ಟ್ ಮಾಡ್ತಾರೆ. ಮೈನಿಂಗ್ ಸ್ಟಾರ್ಟ್ ಮಾಡಿ ಆ ಕಂಪ್ನಿ ವಿರುದ್ಧ ಹೋರಾಡ್ತಾರೆ. ಸೊ ಹೇಳ್ಬೇಕಂತ ಹೇಳಿದ್ರೆ ಇದು ಕಂಪ್ಲೀಟ್ ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾ ಆಗಿದೆ. ಇಲ್ಲಿ ಕೆಲವೊಂದಷ್ಟು ಮೈನಸ್ ಇದೆ. ಏನಂತ ಹೇಳಿದ್ರೆ ಹೀರೋಯಿನ್ ಅಪಿರಿಯನ್ಸು ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾಗಿತ್ತು, ಅವರ ತಂಗಿ ಪಾತ್ರಕ್ಕೆ ವ್ಯಾಲ್ಯೂನ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಡಬೇಕಾಗಿತ್ತು. ವಿಲನ್ ನಮ್ಮ ಶಿವಣ್ಣಕ್ಕಿಂತ ಡಮ್ಮಿ ಆಗಿದ್ದಾರೆ, ಆದರೂ ನೋಡೋಕೆ ಏನೋ ಒಂದು ಸ್ವಲ್ಪ ಕಮ್ಮಿ. ನಮ್ಮ ಶಿವಣ್ಣ ಲೆವೆಲ್ಗೆ ನಮ್ಮ ಕನ್ನಡದಲ್ಲಿ ಯಾವ್ದಾದ್ರು ಒಬ್ಬ ಸೂಪರ್ ಹಿಟ್ ಆದಂತಹ ನಮ್ಮ ಟಗರು ಡಾಲಿ ಮತ್ತೆ ವಸಿಷ್ಠ ಈ ತರ ಒಂದಷ್ಟು ಕ್ಯಾರೆಕ್ಟರ್ಗಳು ನಮ್ಮಲ್ಲಿ ಇದ್ದೋ, ಸೊ ಅವ್ರನ್ನ ಹಾಕೊಂಡಿದ್ರೆ ಇನ್ನೂ ಮಸ್ತಾಗಿರ್ತಾ ಇತ್ತು. ಸೊ ನನಗೆ ವಿಲ್ಲನ್ನ ಪಾತ್ರ ಆಯ್ಕೆಯಲ್ಲಿ ನನಗೊಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಸೊ ನಿಮ್ಗೆ ಇಷ್ಟ ಆಗ್ಬೋದು. ಸೊ ತಪ್ಪದೆ ನೀವೆಲ್ಲರೂ ಕನ್ನಡ ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ನೋಡ್ತೀರಾ ಅಂತ ಅನ್ಕೋತೀನಿ ನಾವು. ಸೊ ನನ್ನ ಪ್ರಕಾರ ಈ ಸಿನಿಮಾ ಈ ವರ್ಷದ ಬ್ಲಾಕ್ ಬಸ್ಟರ್ ಹಿಟ್ ಸೇರುವಂತ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. So all the best Bhairathi Ranagallu. ಮತ್ತೆ ಮುಂದಿನ ಸಿನಿಮಾ ಯಾವ್ದೇಳಿ ಮರ್ಯಾದೆ ಪ್ರಶ್ನೆ, ಮರ್ಯಾದೆ ಗಂಜದಂತೆ ಕನ್ನಡ ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ನೋಡಿ. ಮತ್ತೆ ಮರ್ಯಾದೆ ಪ್ರಶ್ನೆ ಸಿನಿಮಾದ ರಿವ್ಯೂ ಜೊತೆ ಸಿಗ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.